ಎಸ್ಸಿನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಪಲ್ಸ್ ಪೋಲಿಯೋ ಅಭಿಯಾನ ಜರುಗ್ತಾ ಇದ್ದು, ಇವತ್ತು ಹನ್ನೊಂದು ಲಕ್ಷ ಮಕ್ಕಳಿಗೆ ಲಸಿಕೆ ಹಾಕುವನ್ನ ಗುರಿಯನ್ನ ಹೊಂದಲಾಗಿದೆ. ಮಕ್ಕಳಿಗೆ ಪೋಲಿಯೋ ಹಾಕುವ ಮೂಲಕ ಸಿಎಂ ಡಿಸಿಎಂ ಚಾಲನೆ ಕೊಟ್ಟಿದ್ದಾರೆ. ಇಂದಿನಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನ ನಡೀತಾ ಇದೆ. ಅದರಲ್ಲೂ ಕೂಡ ಗ್ರಾಮೀಣ ಭಾಗಗಳಲ್ಲಾಗಿರ್ಬೋದು ಅಥವಾ ಸಿಟಿಯ ಭಾಗಗಳಲ್ಲಾಗಿರ್ಬೋದು, ಸ್ಥಳೀಯ ಅಂಗನವಾಡಿ ಹಾಗೂ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಒಂದು ಪಲ್ಸ್ ಪೋಲಿಯೋ ಅಭಿಯಾನವನ್ನು ನಡೆಸಲಾಗ್ತಾ ಇದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಸಿ ಎನ್ನುವಂತಹ ಜಾಗೃತಿಯನ್ನ ಕೂಡ ಈಗಾಗಲೇ ಮೂಡಿಸಲಾಗಿದ್ದು, ಎರಡು ಹನಿಗಳು ಜೀವವನ್ನ ಎಷ್ಟರ ಮಟ್ಟಿಗೆ ಉಳಿಸುತ್ತೆ ಎನ್ನುವಂತಹ ಅಭಿಯಾನದ ಕುರಿತು ಜಾಗೃತಿಯನ್ನ ಕೂಡ ಮೂಡಿಸಲಾಗಿದೆ. ಅದರಲ್ಲೂ ಕೂಡ ಇಪ್ಪತ್ನಾಲ್ಕನೇ ತಾರೀಕುವರೆಗೂ, ಅಂದ್ರೆ ಇವತ್ತಿನಿಂದ ಆರಂಭವಾಗಿ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಈ ಒಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನ ನಡೀತಾ ಇದೆ. ಇನ್ನು ಐದು ವರ್ಷದ ಒಳಗಿನ ಮಕ್ಕಳಿಗೆ ಈಗಾಗಲೇ ನಾವು ಒಂದು ಸರಿ ಲಸಿಕೆಯನ್ನ ಹಾಕ್ಸಿದ್ದೀವಿ ಅಥವಾ ವ್ಯಾಕ್ಸಿನೇಷನ್ ಕೊಡುವಂತಹ ಸಂದರ್ಭದಲ್ಲಿ ಹಾಕ್ಸಿದ್ದೀವಿ, ಏನಪ್ಪಾ ಮಾಡೋದು ಅನ್ನುವಂತಹ ಆತಂಕ ಬೇಡ, ಪಲ್ಸ್ ಪೋಲಿಯೋ ಹಾಕ್ಸ್ಬೇಕು ಅಂತ ಕೂಡ ಜಾಗೃತಿಯನ್ನ ಮೂಡಿಸಲಾಗಿದೆ. ಅದರಲ್ಲೂ ಕೂಡ ಹನ್ನೊಂದು ಲಕ್ಷ ಮಕ್ಕಳಿಗೆ ಲಸಿಕೆ ಹಾಕುವನ್ನ ಗುರಿಯನ್ನ ಹೊಂದಲಾಗಿದ್ದು, ಮಕ್ಕಳಿಗೆ ಪೋಲಿಯೋ ಹಾಕುವ ಮೂಲಕ ಡಿಸಿಎಂ ಹಾಗೂ ಸಿಎಂ ಈ ಒಂದು ಅಧಿಕೃತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ.
ರಾಜ್ಯದಲ್ಲೇ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ಗ್ರೇಟರ್ ಬೆಂಗಳೂರು ಅಥಾರಿಟಿಲಿ ನ್ಯಾಷನಲ್ ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ನ ಎರಡು ಸಾವಿರದ ಇಪ್ಪತ್ತೈದು ಇವತ್ತು ನಾನು ಐದು ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಕೊಡೋ ಮುಖಾಂತರ ಪ್ರಾರಂಭ ಮಾಡಿದ್ದೇನೆ. ಎಲ್ಲ ರಾಜ್ಯದ ಎಲ್ಲ ಮಕ್ಕಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ರಾಜ್ಯದ ಬೆಂಗಳೂರು ನಗರ ಒಂದೇ ಅಲ್ಲ, ಎಲ್ಲರೂ ಕೂಡ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಇಪ್ಪತ್ತ ಒಂದರಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಆ, ನೀವು ಇದನ್ನ ಉಪಯೋಗಿಸ್ಕೊಳ್ಬೇಕು. ಹೆಲ್ತ್ is wealth, ಆರೋಗ್ಯನೇ ನಮ್ಮ ಆಸ್ತಿ ಅನ್ನೋದು ಕೂಡ ಎಲ್ಲರೂ ಕೂಡ ನಿಮ್ಗೆಲ್ಲ ಅರ್ತಿದೆ. ಎಲ್ಲ ನನ್ನ ತಾಯಂದಿರ್ಗೆ, ಮಕ್ಕಳ ತಂದೆದಿರ್ಗೆ, ಎಲ್ಲರೂ ಕೂಡ, ಕುಟುಂಬದವ್ರು ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನಾಂಕವನ್ನ ತಾವು ತಪ್ಪದೆ ತಾವು ಮಾಡ್ಕೊಳ್ಬೇಕು. ಮಕ್ಕಳ ರಕ್ಷಣೆ ಬಹಳ, ಇದು ಬಹಳ ಮುಖ್ಯ. ಇವತ್ತು ಒಟ್ಟು ಬೆಂಗಳೂರು ನಗರದಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳಿದೆ, ಎಂಟುನೂರ ಇಪ್ಪತ್ತೆರಡು ಮನೆಗಳಿದೆ. ಆ ಎಲ್ಲ ಮನೆಗಳು ಕೂಡ ಪ್ರತಿ ಮನೆ ಮನೆಗೂ ಭೇಟಿ ಕೊಡುವಂತ ಕಾರ್ಯಕ್ರಮ.